ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಶೋ ಬಗ್ಗೆ?
ಬಿಗ್ ಬಾಸ್ ಚೆನ್ನಾಗಿದೆ, ಬಟ್ ಆದ್ರೆ ಎಜುಕೇಶನ್ ಮಾಡೋ ಹುಡುಗರುಗಳೆಲ್ಲ ಹಾಳಾಗ್ತಾ ಇದ್ದಾರೆ. ಎಜುಕೇಶನ್ ಮಾಡೋ ಹುಡುಗರುಗಳೆಲ್ಲ ಹಾಳಾಗ್ತಾ ಇದ್ದಾರೆ.
ಬಿಗ್ ಬಾಸ್ ಇಂದ?
ಬಿಗ್ ಬಾಸ್.
ಅಂದ್ರೆ ಎಜುಕೇಶನ್.
ಎಜುಕೇಶನ್ ಬಿಟ್ಟಿದ್ದಾರೆ, ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಹಾ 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 ಈಗ ಅದರಲ್ಲೂ ಎಕ್ಸಾಮ್ ಟೈಮ್ ಬೇರೆ ಅಂತ.
ಎಕ್ಸಾಮ್ ಟೈಮು, ಬಟ್ ಇವರು ಬೇರೆ ಟೈಮಲ್ಲಿ ಇಟ್ಕೋಬಹುದು. ಬಟ್ ಎಕ್ಸಾಮ್ ಫ್ರೀ ಆದ್ಮೇಲೆ ಮಾರ್ಚ್ ಎಲ್ಲ ಎಕ್ಸಾಮ್ ಎಲ್ಲ ಎಂಡ್ ಆಗುತ್ತಲ್ಲ, ಆ ಟೈಮಲ್ಲಿ ಇಟ್ಕೋಬಹುದು ಇವ್ರು ಬಿಗ್ ಬಾಸ್.
ಈಗ ಪ್ರಾಬ್ಲಮ್ ಏನಾಗ್ತಿದೆ ಅಣ್ಣ? ಎಕ್ಸಾಮ್ಗೂ ಬಿಗ್ ಬಾಸ್ಗೆ ಏನ್ ಪ್ರಾಬ್ಲಮ್ ಅಣ್ಣ?
ಎಲ್ಲ ಮಕ್ಕಳೆಲ್ಲ ಬಿಗ್ ಬಾಸ್. ನೀವು ಎಜುಕೇಶನ್ ಅಲ್ಲಿ ಕೇಳಿ ನೀವು ಮಕ್ಕಳನ್ನ, ಬರೀ ಬಿಗ್ ಬಾಸ್ ಬಗ್ಗೆ ಪಿನ್ ಟು ಪಿನ್ ಹೇಳ್ತಾರೆ, ಪಿನ್ ಟು ಪಿನ್ ಹೇಳ್ತಾರೆ.
ಓದೋದ್ರ ಬಗ್ಗೆ?
ಓದೋದ್ರ ಬಗ್ಗೆ ಏನಿಲ್ಲ. ಏನಿಲ್ಲ. ಅವ್ರ ಫಸ್ಟ್ ಆಫ್ ಸಬ್ಜೆಕ್ಟೇ ಗೊತ್ತಿರಲ್ಲ. ಅದೇ ಬಿಗ್ ಬಾಸ್ ಹೇಳಿ, ಫಸ್ಟ್ 9:30 ಸ್ಟಾರ್ಟ್ ಆಯ್ತು ಅಂದ್ರೆ 10:30, 11 ಗಂಟೆ ಅಲ್ಲಿ ಪಿನ್ ಟು ಪಿನ್ ಹೇಳ್ತಾರೆ. 24 ಅವರ್ಸ್ ಏನೇನ್ ಆಯ್ತು ಅಂತ ಹೇಳ್ತಾರೆ.
ಓದೋದು ಅಷ್ಟೊತ್ತು ಗಂಟೆ ಓದಲ್ಲ ಯಾವತ್ತು.
ಓದೋದು ಯಾರು ಓದ್ತಾರೆ? ಓದಿ ಅಂದ್ರೆ ಓದಲ್ಲ. ಬೆಳಗ್ಗೆ ಜಾವ ಎದ್ದು ಓದಿ ಅಂದ್ರೆ ಓದಲ್ಲ, ಸಂಜೆ ಓದಿ ಅಂದ್ರೆ ಓದಲ್ಲ.
ಬರೀ ಬಿಗ್ ಬಾಸ್.
ಬರೀ ಬಿಗ್ ಬಾಸ್. ನೀವು ಸ್ಕೂಲಲ್ಲಿ ಹೋಗಿ ಕೂತ್ಕೊಂಡು ನೋಡಿ, ಅಲ್ಲಿ ನೋಡಿದ್ರು ಬಿಗ್ ಬಾಸ್ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅಲ್ಲೂ ಮಾತಾಡ್ತಾ ಇರ್ತಾರೆ. ಎಜುಕೇಶನ್ ಬಗ್ಗೆ ಅಂತೂ ಯಾರು ಮಾತಾಡಲ್ಲ.